ಜನರ ವಿಶ್ವಾಸದಲ್ಲಿ ಜನರ ಕಲ್ಯಾಣಕ್ಕೋಸ್ಕರ ಮಹಾರಾಜರು ಸ್ಥಾಪನೆ ಮಾಡಿದಂಥದ್ದು. ಆದರೆ ಇವತ್ತು ಅದು ನಮ್ಮಂಥ ರಾಜಕಾರಣಿಗಳು ಅಧಿಕಾರಿಗಳ ಕೈಗೆ ಸಿಕ್ಕಿ ಒಂದು ರೀತಿಯಲ್ಲಿ ಅದು ಭ್ರಷ್ಟಾಚಾರದ ಕೂಪವಾಗಿ ಆಗ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ನಗರದ ಜನಕ್ಕೆಲ್ಲ ಒಂದು ನೋವನ್ನು ತಂದಿರ್ತಕ್ಕಂಥದ್ದು. ಯಾವ ಬಡವನಿಗೆ, ಆರ್ಥಿಕ ಜರ್ಜರಿತರಾದವರಿಗೆ ಒಂದು ಸೂರನ್ನು ಒದಗಿಸಬೇಕು, ಹಾಗಾಗಿ ಅಂಥದನ್ನ ಮಹಾರಾಜರು ಕೊಡೋದಕ್ಕಿಟ್ಟಂಥದ್ದು ಇವತ್ತು ಅದ್ರ ಪರಿಸ್ಥಿತಿ ಬಹಳ ಕೆಟ್ಟದಾಗ್ಬಿಟ್ಟಿದೆ, ಬಹಳ ಕೆಟ್ಟದಾಗಿ. ಅದು ನಾವೇ ರಾಜಕೀಯಸ್ಥರು, ಅಧಿಕಾರಿ ವರ್ಗ, ಮಂತ್ರಿಗಳು, ಎಲ್ಲ ಪಾರ್ಟಿಯವರು ಸೇರಿ ಇದನ್ನು ಈ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದೀವಿ. ಬಹಳ ಪ್ರಮುಖವಾಗಿ 50-50 ರೇಷಿಯೋನಲ್ಲಿ ಭೂಮಿ ಕಳ್ಕೊಂಡಂಥವ್ರಿಗೆ ಭೂಮಿ ಕೊಡುವಂಥ ವಿಚಾರ ಬಹಳ ದೊಡ್ಡದಾಗಿದೆ, ಬಹಳ ದೊಡ್ಡದಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಆದವರು ನನಗೆ 62 ಕೋಟಿ ಬರಬೇಕಾಗಿತ್ತು ಅಂತ ಹೇಳ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಅಷ್ಟೇ ಅಲ್ಲ, ಆರ್ಥಿಕ ಸಚಿವರೂ ಕೂಡ ಹೌದು. Is the finance minister and an advocate also. ಏ, ನಾನು ಲಾಯರ್ ಅಂತಾರೆ. ಏನಪ್ಪ ಲಾಯರು? ಏನ್ ಲಾಯರು? ಎಲ್ಲಾದ್ರೂ ರಿಟ್ರಾಸ್ಪೆಕ್ಟಿವ್ ಕಾನೂನುಗಳಿದಾವ ಈ ಬೇರೆ ದೇಶದಲ್ಲಿ? ಒಂದು ಸರ್ಕಾರ ಮಾಡಿದ್ದಿನ ಇವತ್ತು ಮಾಡಿದೀನಿಲ್ಲ ರೀ, 1947ರಲ್ಲಿ ಸ್ವಾತಂತ್ರ್ಯ ಬಂತು, ಅಲ್ಲಿಂದ ತಗೊಳ್ರಿ ಅನ್ನಕ್ಕಾಗತ್ತಾ? ನಾನು ಸಿದ್ದರಾಮಯ್ಯ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಲಾ ಮಾಡಿದವರು, ಒಟ್ಟಿಗೆ ರಾಜಕಾರಣ ಮಾಡಿದವರು. ನಾನು ಮೊದಲು MLA ಆದೆ, ಆಮೇಲೆ ಆದ್ರು ಅವರು. ಬಟ್ ಸಿದ್ದರಾಮಯ್ಯ ನನಗೆ ಗೊತ್ತಿರೋ ರೀತಿಯಲ್ಲಿ ಒಬ್ಬ ಸಮಾಜವಾದಿ ಮನಸ್ಸುಳ್ಳಂತ, ಸಮಾಜದಲ್ಲಿ ಬಡವರ ಬಗ್ಗೆ, ಆರ್ಥಿಕವಾಗಿ ಜರ್ಜರಿತರಾದವ್ರ ಬಗ್ಗೆ, ಅನಾಥ ಪ್ರಜ್ಞೆಯ ಸಮಾಜಗಳ ಬಗ್ಗೆ ಅಪಾರವಾದಂಥ ಕಳಕಳಿಯನ್ನ ಇಟ್ಕೊಂಡಂತ ಸಿದ್ದರಾಮಯ್ಯ. ಆದ್ರೆ ಅಂತ ಸಿದ್ದರಾಮಯ್ಯ ಯಾಕೆ ಹಿಂಗ್ ಬದಲಾವಣೆ ಆಗ್ಬಿಟ್ರು? ಯಾಕೆ ಮಣ್ಣು ಹಿಡಿದು ಹೋಗ್ತಾ ಇದ್ದೀರಿ? ಮಣ್ಣಿಗೋಸ್ಕರ ಯಾಕೆ ಆಸೆ ಪಡ್ತಾ ಇದ್ದೀರಾ? ಒಬ್ಬ ಮುಖ್ಯಮಂತ್ರಿ ಮಣ್ಣಿಗೋಸ್ಕರ ಯಾಕೆ ಆಸೆ ಪಡ್ತಾ ನನಗೆ ಗೊತ್ತಾಗಿಲ್ಲ.
3 ಎಕರೆ 16 ಗುಂಟೆ.
3 ಎಕರೆ 16 ಗುಂಟೆ ಒಬ್ಬ ದಲಿತಂದ್ರಿ ಅದು. Have taken the permission of the government to purchase that land? ಯಾರೋ ನೀವು ಬಾ ಮೈದಾನ ಯಾರೋ ತಗೊಂಡವ್ರು, ಅವ್ರ ಹತ್ರ ಅರಿಶಿನ ಕುಂಕುಮ ಏನ್ರಿ? ತೂ ತೂ.
ಏನ್ ಜನಕ್ಕೆ ಅರ್ಥ ಆಗಲ್ಲ ಅನ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ. ಜನ ಬುದ್ಧಿವಂತರಿದ್ದಾರೆ, ಜನ ನೀವು ದಡ್ಡರಾಗ್ತಾ ಇದ್ದೀರಾ, ಜನ ಬುದ್ಧಿವಂತರಾಗ್ತಾ ಇದ್ದಾರೆ. ಆಯ್ತಪ್ಪ, ಈಗ 1 ಕೋಟಿನೇ ಅಂತ ಇಟ್ಕೊಳ್ಳೋಣ. ಎಷ್ಟು ಬೇಕಾಗಿತ್ತು ನಿಮ್ಗೆ 1 ಕೋಟಿ ಅಂದ್ರೂ 3.5 ಕೋಟಿ ಬೇಕು. ಮತ್ತೆ 62 ಕೋಟಿ ಎಲ್ಲಿ ಕೇಳ್ತೀರಾ? Siddaramaiah must know that ಒಂದು ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಿದ್ಮೇಲೆ ಪಾರ್ಕು, ಮೋರಿ, ರಸ್ತೆ ಎಲ್ಲ ಹೋಗಿ ಉಳಿಯೋದೇ 40%. ಹಾಗೆ ನೀವು 60% 100% ಕೇಳ್ತಾ ಇದ್ದೀರಿ. How is that? ಯಾಕೆ ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಗ ಡಾಕ್ಟ್ರು ಎಲೆಕ್ಷನ್ ನಿಲ್ಲುವಾಗ ಕೊಟ್ಟರು ಅಂತ ಎಷ್ಟೆಷ್ಟು ಆಸ್ತಿ ಇದೆ ಅಂತ ಹೇಳಿದ್ರೆಲ್ಲ ಬೇಕಾದಷ್ಟು. ಅದ್ರ ಮೇಲೆ ಇದು ಯಾಕೆ ನಿಮ್ಗೆ? ಸರೆಂಡರ್ ಮಾಡಿ. ಸರೆಂಡರ್ ಮಾಡ್ಬಿಟ್ಟು ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಯಾವುದು ಕೆಸರೆ, ಯಾರು ಇರೋರು ಕೆಸರು ಸುತ್ತಮುತ್ತ ಎಲ್ಲ ಹಿಂದ ಜನಗಳೇ, ಬಡವರು ಬಗ್ಗರು ಅಂತ ತಿಳ್ಕೊಂಡು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಿರ್ತಕ್ಕಂಥ ಜಾಗ ಅದು. ಆ 3 ಎಕರೆ 16 ಗುಂಟೆಯನ್ನು ಸರೆಂಡರ್ ಮಾಡಿ ನೀವೇ ಸರ್ಕಾರದಿಂದ ಒಂದು ಆದೇಶ ಮಾಡಿ ಅದು ಜಿಲ್ಲಾಡಳಿತಕ್ಕೆ ಕೊಟ್ಟು ಅಲ್ಲಿ ಒಂದು ಕ್ಯಾನ್ಸರ್ ಆಸ್ಪತ್ರೆ, ಒಂದು ಸಾಂಸ್ಕೃತಿಕ ಭವನ ಮಾಡಿಸಿ, ನಿಮ್ಮ ಹೆಸರಲ್ಲೇ ಮಾಡಿಸಿ, ಚಿರಸ್ಥಾಯಿ ಉಳಿತದೆ ಸಿದ್ದರಾಮಯ್ಯನವರೇ. ಇಲ್ಲ ಅಂದ್ರೆ ನಿಮ್ಮ ಭ್ರಷ್ಟತೆ ಚಿರಸ್ಥಾಯಿಯಾಗಿ ಉಳಿದೋಗುತ್ತೆ. This is my request. Surrender ಮಾಡಿ. ಸರೆಂಡರ್ ಮಾಡ್ಬಿಟ್ಟು ಆನ್ ಕಂಡೀಷನ್ ಇದನ್ನ ಇಂತಿಂತದಕ್ಕೆ ನೀವು ಉಪಯೋಗಿಸ್ಕೋಬೇಕು. ಸರ್ಕಾರ ನಾನು ಎಲ್ಲ ರೀತಿಯಲ್ಲಿ ನಿಮ್ಮ ಜೊತೆ ಕೋಆಪರೇಟ್ ಮಾಡ್ತೀನಿ. ಹಾಗಾಗಿ ಅದು ನಿಮ್ಮ ವ್ಯಕ್ತಿತ್ವವನ್ನ ಜಾಸ್ತಿ ಮಾಡುತ್ತೆ. ಇಲ್ಲಾಂದ್ರೆ ನೀವು 62 ಕೋಟಿ ಕೇಳ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ವ್ಯಕ್ತಿತ್ವ ಈಗಾಗಲೇ ಸಿದ್ದರಾಮಯ್ಯನವರೇ ಬಹಳ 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 ಕೆಳಗಿಳಿತಾ ಇದ್ದೀರ ನೀವು. ಜನಾಭಿಪ್ರಾಯದಲ್ಲಿ ಇವತ್ತು ರಾಜ್ಯದಲ್ಲಿ ನಿಮ್ಮ ಹೆಸರು ಕೆಳಗಿಳಿತು. ಯಾಕೆ ಬೇಕು ನಿಮ್ದು? ಏನು ಇಲ್ವಾ ನಿಮ್ಗೆ? ಏನು ಇಲ್ವಾ ನಿಮ್ಗೆ? ಅರೆ, ಸಿದ್ದರಾಮನುಂಡಿಯಿಂದ ಬಂದವರು ನೀವು. ಈಗಾಗಲೇ ಹುನ್ನಾರ ನಡೀತಾ ಇದೆ. I learn from Bangalore. ಇದನ್ನ ಎಲ್ಲಿಗೆ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು ಅಂತ ನಿಮ್ಮ ಶಿಷ್ಯರಿಗೆಲ್ಲ ನಿಮ್ಗೆ ಸಲಹೆ ಕೊಡ್ತಾ ಇದ್ದಾರೆ. ನ್ಯಾಯಾಂಗ ತನಿಖೆ ಯಾವ್ದಪ್ಪ ಬಂದವೆ? ಯಾವ ನ್ಯಾಯಾಂಗ ತನಿಖೆ ಈಚೆ ಬಂದವೆ? ಯಾರಿಗೇನಾಗಿದೆ? ಏನೂ ಆಗಲ್ಲ. ಇದೆಲ್ಲ ಎಸ್ಕೇಪಿಸಮ್ ಆಗುತ್ತೆ, ಬೇಡ. ಇದು ನಿಮ್ಮ ಒಬ್ಬರದೇ ಇಲ್ಲ, ಉಳಿದಿಲ್ಲ ಇಲ್ಲಿ. ಹಾಗಾಗಿ ಇದನ್ನ ಎಲ್ಲಿ ಕೊಡ್ಬೇಕು? ಇವತ್ತು ನಮ್ಮ ಪೊಲೀಸ್ ಅದು ಏನೇನೋ ಆಗೋಗಿದೆ. ಲೋಕಾಯುಕ್ತ ಏನ್ ಮಾಡ್ತಾ ಇದ್ದೀರಿ? ಲೋಕಾಯುಕ್ತ ಏನ್ ಮಾಡ್ತಾ ಐತೆ? ಎಲ್ಲ ಮಲಗಿದವಿ. ಅದರಿಂದ ಇದನ್ನ CBIಗೆ ಕೊಡಬೇಕು ನೀವು.
ಬಹಳ ಬಹಳ ದೊಡ್ಡ ಕೇಸ್ ಇದು, ಸಾವಿರಾರು ಕೋಟಿಗಳ ಹಗರಣ. ಅರೆ 182 ಕೋಟಿ ವಾಲ್ಮೀಕಿದೆ ಬಂತು ಅಲ್ಲಿ. ಈಗ ಬಂದ್ರಪ್ಪ ಬಹಳ ಅರ್ಜೆಂಟು. ಹೋ ಹೋ ಹೋ, Bairathisuresh HUD minister, ಅವ್ನು HUD ಕೊಡೋದೇ ಇಲ್ಲ ರೀ. ಅಯ್ಯ, ಅವನು ಇದು ಎಂಥದ್ದು ರಿಯಲ್ ಎಸ್ಟೇಟ್ ಗಿರಾಕಿ ಅವನು.
ಡೆವಲಪರ್.
ಅವ ಹೇಳ್ತಾನೆ ಇಲ್ಲಿ ಬಂದು, ಏನೋ ಹೆಲಿಕಾಪ್ಟರ್ ಬಂದ ಭಾರಿ ಫಾಸ್ಟ್ ಆಗಿ, ಇಲ್ಲಿ ಬಂದು ಪೊಲೀಸ್ ಸೆಕ್ಯೂರಿಟಿನಲ್ಲಿ ಮೀಟಿಂಗ್ ಮಾಡ್ತಾರೆ. ಪೊಲೀಸ್ ಸೆಕ್ಯೂರಿಟಿನಲ್ಲಿ ಮೀಟಿಂಗ್, 2 ACPಗಳೆಲ್ಲ ಹಾಕೊಂಡು ಆಮೇಲೆ ಏನ್ ಹೇಳ್ಬಿಟ್ಟು ಹೋಗ್ತಾರೆ, ನಾನು ಅದು ಕ್ಯಾನ್ಸಲ್ ಮಾಡಿದೀನಿ, ಇದು ಕ್ಯಾನ್ಸಲ್, ಯಾವ್ದಕ್ಕೆ ಆದೇಶ ಬಂದೈತಾ? ಬಾಯಲ್ಲಿ ಹೇಳೋದ್ರು ಒಂದಕ್ಕೂ ಆದೇಶ ಬರ್ಲಿಲ್ಲ. ನಾನ್ ವಿಶ್ವನಾಥ್ ನನ್ನ ಹತ್ರ 7 ಸೈಟ್ ಕೇಳ್ಕೊಂಬಂದು, ಏಯ್ ನೀನ್ ಯಾವನ ನೀನು, ಲೈ ಯಾವನ ನೀನು, ಏಯ್ ಸುರೇಶ, ನೀನ್ ದಡ್ಡನೋ ಬುದ್ಧಿವಂತನೋ ಅರ್ಥ ಆಗ್ತಾ ಇಲ್ಲ, UD minister ನೀನು. ನಾನು 7 ಸೈಟ್ ಕೇಳ್ಬೇಕಾದ್ರೆ 7 ಸೈಟ್ ಅರ್ಜಿ ಹಾಕಿರ್ಬೇಕೆ ನಾನು? ಹೋಲಿ ನನ್ನ ಅರ್ಜಿ ಕಾಪೀಸ್ ಏನಾರು ನೀನು ತಂದ್ಕೊಟ್ಟಿದ್ದೀನಾ? ನಾನು ನೋಡ್ರಿ 2 ಸಾರಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದವನು, ನಾನು ಒಂದು ಸೈಟ್ ತಗೊಂಡಿದ್ದೆ. ನಾನು ಈ ಸಾರ್ವಭೌಮ ಸದನದಲ್ಲಿ ಹೇಳ್ತೀನಿ ಪ್ರಾಮಾಣಿಕ, ಅಂಬೇಡ್ಕರ್ ಆಣೆ ಇಟ್ಟು ಹೇಳ್ತೀನಿ ಪ್ರಾಮಾಣಿಕ. ಇವ್ನು ಯಾವನ್ರಿ ಇವನು ಬೈರತಿ? 5 ಲಕ್ಷ ಫಿಕ್ಸ್ ಮಾಡವನ ಯಾಕೆ ಇಲ್ಲಿ ಚೇಂಜ್ ಆಫ್ ಲ್ಯಾಂಡ್ಗೆ?
ಎಕರೆಗೆ.
ಚೇಂಜ್ ಆಫ್ ಲ್ಯಾಂಡ್ಗೆ 5 ಲಕ್ಷ ಇಲ್ಲಿ.
ಎಕರೆಗೆ.
ನಾನು ಇದರಿಂದ ಬದುಕಬೇಕು, ಇನ್ಯಾತ್ರಲ್ಲಿ ಮಾಡ್ತೇನೆ ನೀ ಕತೆ?
ಟ್ರಾನ್ಸ್ಫರ್ಸ್ಗಳಿಗೆ ಮಾರುತಿ ಬಗಲಿ ಮಾರುತಿ ಬಗಲಿ.
ಟ್ರಾನ್ಸ್ಫರು ಅವ್ನು ಯಾರೋ ಮಾರುತಿ ಬಗ್ಲಿ ಅಂತ ಅವ್ನು ಸ್ಪೆಷಲ್ ಆಫೀಸರ್ ಇಟ್ಕೊಂಡವ್ನು ಅವನು. ಅಯ್ಯೋ, ಯಾ ರೇಟ್ ಕೇಳ್ಬಿಟ್ರೆ ಬಿದ್ದೋಯ್ತೀವಿ ಕೆಳಕ್ ನಾವು. ಇವತ್ತು ಏನಾಗಿದೆ ರೀ? Why the administration is collapse under the nose of Mister Siddaramaiah, the chief minister? ಅಯ್ಯೋ ರಾಮ, ಒಬ್ಬ ACP DCPಗೆ 1 ಕೋಟಿ 2 ಕೋಟಿ.